Hi friends, welcome to my channel Varalakshmi creative. ಇವತ್ತು ನಾನು cooking recipe ಯಲ್ಲಿ ಒಂದು ಚಿಕನ್ ಬಿರಿಯಾನಿ ಪದ ಮಾಡೋದನ್ನ ಹೇಗಂತ ತೋರಿಸ್ತೀನಿ. ಸೀಮಿತವಾಗಿರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ರುಚಿಯಾದಂಥ ಬಿರಿಯಾ ಬಿರಿಯಾನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ, ನಾನು ಎಷ್ಟು ಬೇಕೋ ಅಷ್ಟು ಅಕ್ಕಿನ ನಾನು ನೀರಲ್ಲಿ ತೊಳೆದು ಎರಡು ಸರಿ ತೊಳೆದು ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಹಾಫ್ ಕೆ ಜಿ ಚಿಕನ್ ತೊಳೆದು ಇದನ್ನು ನೀಟಾಗಿ ತೊಳೆದು ಶುಚಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಾಕ್ಸ್ ಈ ಬಟ್ಲಲ್ಲಿ ನೋಡಿ, ನನ್ನ ಖಾರಕ್ಕೆ ಎಷ್ಟು ಬೇಕು, ನಮ್ಗೆ ಸ್ವಲ್ಪ ಸ್ಪೈಸಿ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನಾನ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಜಾಮೂನ್ ಟೊಮೊಟೊ, ಒಂದು ಮೂರು ಚಿಕ್ಕ ಚಿಕ್ಕ ಮೂರು ಟೊಮೊಟೊನ ನಾನು ಕಟ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ನಾನು ಚಿ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಈ ಮೂರು ಐಟಮ್ಸನ್ನು ಸಹ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಬಿರಿಯಾನಿ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಬಿರಿಯಾನಿ ಮಸಾಲೆ. ಕಡೆ ಮಸಾಲೆ ಅಂತಂದರೆ ನಾನು ಒಗ್ಗರಣೆಗೆ ನೋಡಿ ಸೋಂಪು ತೊಗೊಂಡಿದ್ದೀನಿ, ಅನಾನಸ್ ಹೂವು, ಮೆ ಕಸೂರಿ ಮೇಥಿ, ಎರಡು ಚಕ್ಕೆ, ಒಂದು ಮರಾಠಿ ಮೊಗ್ಗು, ಆಮೇಲೆ ಸ್ವಲ್ಪ ಮೇಸ್ ತೊಗೊಂಡಿದ್ದೀನಿ, ಕಲ್ಲು ಹೂವು ತೊಗೊಂಡಿದ್ದೀನಿ. ನಾನು ಇಷ್ಟು ಐಟಮ್ಸ್ ಬಳಸ್ಕೊಂಡು ರುಚಿಯಾದಂಥ ಬಿರಿಯಾನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಐಟಮ್ಸ್ನ ಪೇ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ನಾನು ಎಲ್ಲನೂ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬಿರಿಯಾನಿ ಮಾಡೋಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನು ತೊಗೊಂಡಿದ್ದೀನಿ. ಈಗ ನಾನು ಫ್ಲೇಮ್ ಆನ್ ಮಾಡಿಕೊಂಡು ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ. ಈಗ ನಾವು ಎಣ್ಣೆ ಆ್ಯಡ್ ಮಾಡೋಣ. ಈ ಪಲಾವ್ ಐಟಮ್ಸ್ಗೆಲ್ಲ ಸ್ವಲ್ಪ ಎಣ್ಣೆ ಮುಂದೆ ಇದ್ದರೆ ತುಂಬ ಟೇಸ್ಟು. ಡಯಟ್ ಕಾನ್ಸೆಪ್ಟ್ ಇರೋರೆಲ್ಲ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕ್ಕೊಳ್ರಿ, ಆದರೆ ಟೇಸ್ಟ್ ಬೇಕು ಅನ್ನೋರು ಸ್ವಲ್ಪ ಎಣ್ಣೆ ಮುಂದೆ ಇದ್ರೇ ಪಲಾವ್ಗಳಿಗೆ ಟೇಸ್ಟು. ಹೀಗಾಗಿ ನಾನು ಸ್ವಲ್ಪ ಎಣ್ಣೆ ಮುಂದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿಯಾಗಿದೆ. ಈಗ ನಾನು ಮಸಾಲೆ ಪದಾರ್ಥಗಳು ತೋರಿಸಂದ್ರೆ ಎಲ್ಲ ಪ್ರತಿಯೊಂದು ಮಸಾಲೆ ಪದಾರ್ಥಗಳು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಆ್ಯಡ್ ಮಾಡಿದ್ಮೇಲೆ ನಾನು ಒಂದೂವರೆ ಸ್ಪೂನಷ್ಟು ನೋಡಿ ದಪ್ಪ ಸ್ಪೂನಲ್ಲೇ ತೊಗೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತೀನಿ. ಈ ಪಲಾವ್ಗಳಿಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಮುಂದೆ ಇದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋಗಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ನೋಡ್ಕೊತಾ ಇದ್ರು, ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಹೇಗೆ ಅನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಪೇಸ್ಟ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನಾನು ವಾಯ್ಸ್ ಓವರ್ ಸಹ ಸಮೇತ ಕೊಡ್ತಾ ಇದ್ದೀನಿ, ಹಾಗಾಗಿ ಒಗ್ಗರಣೆ ಸೌಂಡ್ಸ್ ಎಲ್ಲ ಬರ್ಬೋದು. ಹಾಗೆ ವ್ಯೂವರ್ಸ್ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಎಲ್ಲ ಒಂದು ಸ್ವಲ್ಪ ಎಲ್ಲ ಕಲರ್ ಎಲ್ಲ ಹಸಿ ವಾಸನೆ ಎಲ್ಲ ಹೋದ್ರೆ ಸಾಕಾಗುತ್ತೆ. ಈಗ ನಾನು ಮಸಾಲೆ ಹೇಳಿದ್ನಲ್ಲ, ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಅದು ಸಹ ಆ್ಯಡ್ ಮಾಡ್ತೀನಿ.
ಈಗ ಇದು ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಉಪ್ಪನ್ನ ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಬಿರಿಯಾನಿ ಪೌಡರ್ ಹೇಳಿದ್ನಲ್ಲ, ಒಂದು ಮೂರು ಸ್ಪೂನ್ ಅಷ್ಟು, ಚಿಕ್ಕ ಸ್ಪೂನ್ ಅಷ್ಟು ಬಿರಿಯಾನಿ ಪೌಡರ್ ಸಹ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಮಸಾಲೆ ಜೊತೆ ಎಲ್ಲ ಹೊಂದ್ಕೊಂಡ್ಲಿ. ನಾವು ತೊಳೆದು ಶುದ್ಧಿ ಮಾಡ್ಕೊಂಡಂಥ ಹಾಫ್ ಕೆ ಜಿ ಚಿಕನ್ನ ನಾನು ಬಿರಿಯಾ ಇದಕ್ಕೆ ಮಸಾಲೆ ಜೊತೆಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಕನ್ ಆ್ಯಡ್ ಮಾಡಿದ್ದೀನಿ. ಈ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವೆಲ್ಲ ರೆಡಿ ಮಾಡಬೇಕು. ಇದು ಮುಚ್ಚಳ ಮುಚ್ಚಿ ಹೈ ಫ್ಲೇಮಲ್ಲೇ ಒಂದು ಫೈವ್ ಮಿನಿಟ್ಸ್ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಡು, ಯಾಕೆಂದರೆ ಚಿಕನ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಆಗ ಆಮೇಲೆ ಅನಂತರ ನಾವು ರೈಸ್ ಆ್ಯಡ್ ಮಾಡಬೇಕು. ಈಗಲೇ ಆ ರೈಸ್ ಆ್ಯಡ್ ಮಾಡಿಬಿಟ್ರೆ ಚಿಕನ್ಗೆ ಅಷ್ಟು ಬೆಂದು ಇರೋಲ್ಲ, ಟೇಸ್ಟು ಸಿಗೋದಿಲ್ಲ. ಅಂದರೆ ಆಮೇಲೆ ವಿಜಲ್ ಹಾಕ್ಬಿಡ್ಬೇಡಿ, ಸುಮ್ಮನೆ ಡೋ ಇದು ಕ್ಲೋಸ್ ಮಾಡಿ ಅಷ್ಟೇ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳ್ಳಿ. ಈಗ ಮಧ್ಯದಲ್ಲಿ ಒಂದ್ಸರಿ ನೋಡಿ ಚೆನ್ನಾಗಿ ತಿರ್ಗಿಸ್ಕೊಡ್ಬೇಕು, ತಳ ಹಿಡಿಯಕ್ಕೆ ಬಿಡಬಾರ್ದು. ನೋಡಿಕೊಂಡು ಚೆನ್ನಾಗಿ ಮತ್ತೆ ಇನ್ನೊಂದು ಒಂದು ಫೈವ್ ಮಿನಿಟ್ಸ್ ಬಿಡೋಣ. ಈಗ ನಾವು ಬಿರಿಯಾನಿಗೆ ಯಾವಾಗೂ ಬಿಸಿ ಬಿಸಿ ನೀರನ್ನೇ ಹಾಕಬೇಕು. ತಣ್ಣೀರು ಹಾಕಿದ್ರೆ ಟೇಸ್ಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಆ ನೀರು ಕಾಯೋಷ್ಟರಲ್ಲಿ ಆ ಮ ಚಿಕನಲ್ಲಿ ಇರುವಂಥ ಮಸಾಲೆ ಎಲ್ಲ ನೀರು ಹೀರ್ಕೊಂಬಿಟ್ಟು ಟೇಸ್ಟ್ ಅಷ್ಟಿರಲ್ಲ. ಹಾಗಾಗಿ ನಾನು ಯಾವಾಗ್ಲೂ ಪಲಾವ್ಗಾಗಲಿ ಪ್ರತಿಯೊಂದು ಐಟಮ್ಸ್ ಮಾಡ್ಬೇಕಂದ್ರೂ ಬಿಸಿ ನೀರನ್ನೇ ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಇಲ್ಲಿ ಬಿಸಿ ನೀರು ಆಗಲೇ ರೆಡಿ ಆಗಿದೆ. ಈಗ ಈಗ ತೆಗೆದು ನೋಡೋಣ. ನೋಡಿ, ನಮ್ಮ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಈ ಥರ ಎಣ್ಣೆ ಬಿಟ್ಕೋಬೇಕು. ಮೇಲೆ ಎಣ್ಣೆ ತೇಲಿದ್ರೆ ನಮ್ಮ ಬಿರಿಯಾನಿಗೆ ಚಿಕನ್ಗೆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹೀರ್ಕೊಂಡಿದೆ. ಎಣ್ಣೆ ಬಿಡೋರ್ಗೆ ಈ ಥರ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬ ಬೇಯಿಸ್ಕೋಬೇಕು. ಈಗ ನಾನು ಅಕ್ಕಿ ತೊಳೆದಿಟ್ಕೊಂಡು ಅಕ್ಕಿನ ಆ್ಯಡ್ ಮಾಡ್ತಾ ಇದ್ದೀನಿ. ಮಸಾಲೆಗೆಲ್ಲ ಹೊಂದ್ಕೊಳ್ಬೇಕು, ಹೊಂದ್ಕೊಳ್ಳೋವರೆಗೂ ನಾವು ನಾನು ಅಕ್ಕಿನ ನೀಟಾಗಿ ಬೆರೆಸೋಣ. ಈಗ ಎಲ್ಲ ಬೆರೆಸ್ಕೊಂಡಿದ್ದೀನಿ. ಈಗ ನಾನು ಅಕ್ಕಿಗೆ ಒಂದು ಕ್ವಾಂಟಿಟಿಗೆ ತಕ್ಕಷ್ಟು ಬಿಸಿ ನೀರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ನೀರು ಬಿಸಿನೀರನ್ನ ಆ್ಯಡ್ ಮಾಡ್ತೀನಿ. ಒಂದು ಹಾಫ್ ಗ್ಲಾಸ್ ಅಷ್ಟು ನೀರು ಕಮ್ಮಿನೇ ಮೆತ್ತಗಾಗ್ಬಿಟ್ರೆ ಟೇಸ್ಟ್ ಹೊರಟೋಗುತ್ತೆ. ಹಾಗಾಗಿ ನೀವು ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಾನು ನೀರು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಈಗ ಈ ಟೈಮಲ್ಲಿ ನೀವು ಉಪ್ಪು ಖಾರ ಟೇಸ್ಟ್ ಏನು ಬೇಕು, ಏನು ವ್ಯತ್ಯಾಸ ಆಗಿದೆ ಅದನ್ನು ನೀವು ಟೇಸ್ಟ್ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಇಡಿಯಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ತಿರುಗಿಸಿ ಒಂದು ವಿಷಲ್ ಕೂಗಿಸ್ಬಿಟ್ಟು
ಅಂತ ಹೇಳು.
ಹ್ಞೂ ಈಗ ನೋಡಿ, ಇಡಿಯಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಆ್ಯಡ್ ಮಾಡಿದ್ದೀನಿ. ಈಗ ನಾವು ಒಂದ್ಸರಿ ತಿರುಗಿಸ್ಕೊಟ್ಟಿದ್ದಾಯ್ತು. ಈಗ ಪ್ರೆಷರ್ ಮುಚ್ಚ ಕುಕ್ಕರ್ನ ಪ್ರೆಷರ್ ಹಾಕೋಣ. ಈಗ ಇದು ಒಂದು ವಿಷಲ್ ಬಂದರೆ ಸಾಕು, ಎರಡು ಮೂರು ಬರೋದು ಬೇಡ, ಒಂದೇ ವಿಷಲ್ಲು. ವಿಷಲ್ ಹೋಗಿದ ತಕ್ಷಣ ತೆಗೆದು ನೋಡ್ತಾ ಇರೋದು ಟೇಸ್ಟ್.
ಸಪ್ರೇಟಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಅಂತ ನಾನು ವಿಡಿಯೋ ಮಾಡ್ತಾ ಮಾಡ್ತಾನೆ ವಾಯ್ಸ್ ಓವರ್ ಕೊಟ್ಬಿಟ್ಟಿದ್ದೀನಿ. ಸ ಕಾರ್ನರ್ ಸೈಡ್ ಮನೆ ಆಗಿರೋದ್ರಿಂದ ಗಾಡಿಗಳದ್ದು ಸೌಂಡ್ಗಳು ಜಾಸ್ತಿ ಇರುತ್ತೆ. ದಯವಿಟ್ಟು ವ್ಯೂವರ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ವಾಯ್ಸ್ ಓವರ್ ಕೊಡಬೇಕಂದ್ರೆ ಇನ್ನಷ್ಟು ಜಾಸ್ತಿ ನಾಯ್ಸ್ ಇರೋದ್ರಿಂದ ನಾನು ಹಾಗಾಗಿ ವಾಯ್ಸ್ ಓವರ್ನ ಕೊಡೋಕ್ಕಾಗಲ್ಲ. ಬರೀ ಮ್ಯೂಸಿಕಲ್ಲಿ ಆ್ಯಡ್ ಮಾಡ್ತಾರೆ. ನಮ್ಮ ಫ್ರೆಂಡ್ಸ್ ವಾಯ್ಸ್ ಓವರ್ ಕೊಟ್ಟಿಲ್ಲ ಅಂದರೆ ಟೇಸ್ಟ್ ಇದು ಏನು ರೆಸಿಪಿಗೆ ಏನು ಹಾಕಿದ್ಯಾ ಅನ್ನೋದು ಗೊತ್ತಾಗೋದಿಲ್ಲ. ಆವಾಗ ನಮಗೆ ನೋಡಬೇಕು ಅನ್ನೋ ಮೂಡಿರಲ್ಲ. ನೀಟಾಗಿ ಕರೆಕ್ಟಾಗಿ ನೀನು ಐಟ್ ವಾಯ್ಸ್ ಓವರ್ ಕೊಟ್ಟು ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕು ಅಂತ ಡಿಸೈಡ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಏನಾದರೂ ಮಿಸ್ಟೇಕಾಗಿ ಮಾತಾಡಿದರೆ ದಯವಿಟ್ಟು ವ್ಯೂವರ್ಸು ಕ್ಷಮಿಸಬೇಕು. ರೆಸಿಪಿ ಹೇಗಿತ್ತು ಅಂತ ನೋಡಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತು ಅಂದರೆ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತೋರಿಸಿ. ಇದು ಸಿಂಪಲ್ಲಾಗಿ ಮಾಡೋಂಥ ಬಿರಿಯಾನಿ. ಇನ್ನು ಕೊ ಮೆಂತ್ಯ ಎಲ್ಲ ಯೂಸ್ ಮಾಡಿ, ಮೆಂತ್ಯ ಸೊಪ್ಪೆಲ್ಲ ಯೂಸ್ ಮಾಡಿ ಮಾಡ್ತಾರೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದು ತೋರಿಸ್ತೀನಿ. ಈಗ ಈ ಬಿರಿಯಾನಿ ಟೇಸ್ಟ್ ಮಾಡಿ ಒಂದ್ಸರಿ ನೋಡಿ ರುಚಿ ಹೇಗಿತ್ತು ಅಂತ ತಿಳಿಸಿ ಕಾಮೆಂಟ್ ಮಾಡಿ. ಎಷ್ಟು ವಿಡಿಯೋಸು ನಮಗೆ ವ್ಯೂಸ್ ಬರುತ್ತೆ ಅದ್ರ ಮೇಲೆ ನಾನು ಯಾವ ವ್ಲಾಗಲ್ಲಿ ನಾನು ಐಟಮ್ಸ್ ವಿಡಿಯೋಸ್ ಮಾಡಬೇಕು, ಕುಕಿಂಗ್ ಕುಕಿಂಗಲ್ಲಿ ಮಾಡಬೇಕಾ, ಸಿವಿಂಗಲ್ಲಿ ಮಾಡಬೇಕಾ ಅಂತ ನಾನು ಡಿಸೈಡ್ ಮಾಡ್ತೀನಿ. ವ್ಯೂಸೇ ಇಲ್ಲ ಅಂದಮೇಲೆ ನಾವು ಯಾವುದು ಅಂತಲೂ ನೋಡೋಕ್ಕಾಗಲ್ಲ. ಹಾಗಾಗಿ ನಾನು ಸೀವ್ಸು, ಸ್ಟಿಚಿಂಗ್ಸು, ಎಂಬ್ರಾಯ್ಡ್ರಿ, ಮಿಷಿನ್ ಎಂಬ್ರಾಯ್ಡ್ರಿ, ಕುಕಿಂಗ್ಸ್ದು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ್ದು ಜಾಸ್ತಿ ವ್ಯೂಸ್ ಬರುತ್ತೆ ಅದ್ರ ಬಗ್ಗೆ, ಆ ಟಾಪಿಕ್ ಬಗ್ಗೆ ನಾನು ಮುಂದೆ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you for watching friends. Next biryani ಹೇಗಾಗಿದೆ ನಾನು ಮುಚ್ಚಳ ತೆಗೆದು ನೋಡಿಸಿದಾಗ ತೋರಿಸ್ತೀನಿ. ಈಗ ಪ್ರೆಷರ್ ಹೋಗಿದೆ, ಹೇಗಾಗಿದೆ ಅಂತ ನೋಡೋಣ. ಹ್ಞೂ ಒಳ್ಳೆ ಪರಿಮಳ ಬರ್ತಾ ಇದೆ. ನೀಟಾಗಿ ಹೊಂದ್ಕೊಂಡು ಹೋಗಿ ಎಲ್ಲ ನೀಟಾಗಿ ತಿರ್ಸ್ಕೊಡೋಣ. ನೋಡಿ ಉದ್ರ ಉದ್ರಕ್ಕೆ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಚಿಕನ್ ಬಿರಿಯಾನಿ ರೆಡಿ ಆಗಿದೆ. ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಚಿಕನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ತುಂಬ ಟೇಸ್ಟಿಯಾದಂಥ ಸ್ವ ರುಚಿಯಾದಂಥ ಬಿರಿಯಾನಿ ಈಗ ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ಈಗ ಈ ರೆಸಿಪಿ ನೋಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ತಿಳ್ಕೊಂಡು ಕಾಮೆಂಟ್ ಮಾಡಿ, ನನಗೆ ವಿಷಯ ತಿಳಿಸಿ. ನಿಮಗೆ ಕಾಮೆಂಟ್ ಮಾಡಿ ನಿಮ್ಗೆ ಯಾವ ರೀತಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ಹಾಗಾಗಿ ನಾನು ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends.